ಆಗಲೇ ದರ್ಶನನೂ ಸ್ಟಾರ್ಟ್ ಆಗೋದೆ ಒಂದು ಕಡೆ.
ನಾನು ಬರ್ತೀನಿ ತೆಗಿ ಹಂಗೆ. ನಾನು ಆ ಕಡೆ ಬರ್ತೀನಿ.
ವಾ, ಎಲ್ಲಿಂದ? ಪಾವಗಡದಿಂದ. Love you, thank you thank you thank you thank you thank you. ಎಲ್ಲಿಂದ ಬ್ರೋ ನೀವು?
ನಮ್ದು Mysuru.
Mysuru. Thank you bro, thank you.
ನಿನ್ನೆ ಒಂದು ವಿಡಿಯೋ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ನೀವು ಪೋಸ್ಟ್ ಮಾಡಿದ್ರಲ್ಲ, ಅದ್ರಲ್ಲಿ ನೋಡಿದ್ದು ನಿಮ್ಮನ್ನ. ಇಲ್ಲೇ ಮಾಡ್ಸಿದ್ರಲ್ಲ,
ಅದು 6 ತಿಂಗಳು ಒಂದ್ಸತಿ ಮಾಡಿಸ್ತಾ ಇದ್ದೆ, ಈ ಸರಿ ಡಿಲೇ ಆಗೋಗಿತ್ತು.
ಇಲ್ಲೇನ ಮಾಡ್ಸಿದ್ದು?
ಇಲ್ಲಲ್ಲ, 6 ತಿಂಗಳು ಹೋದ ಇಲ್ಲೇ ಮಾಡಿಸಿದ್ದು. ಅಂದರೆ ಒಂಥರ ಇತ್ತದು, 6 ತಿಂಗಳು ಒಂದ್ಸತಿ ಮಾಡಿಸ್ಬಿಟ್ರೆ ನಾರ್ಮಲ್ ಆಗಿರುತ್ತೆ ಅಂತ. ಬೆಂಗಳೂರು KR Puram. ನಾವು ನಿನ್ನೆ ರಾತ್ರಿ ಇದೆಯಲ್ಲ, ಸೊ
ಮೆಡಿಸಿನ್ ಎಲ್ಲ ಸರಿ ಹೋಯ್ತಾ?
ಏನೋ ಆಗ್ತಾ ಐತೆ, ಸ್ವಲ್ಪ ಫೀಲ್ ಆಗುತ್ತೆ. ನೀವು ಬ್ರೋ ಎಲ್ಲಿಂದ?
ಮೈಸೂರಿಂದ.
ಮೈಸೂರಿಂದ.
ಹ್ಞೂ.
ನಂದು ಅದೇನೋ.
ಏನು ತಗೊಂಡಿಲ್ಲ.
ಹಾಂ, ಓಕೆ, ಎಂಜಾಯ್. ಅಲ್ಲಿ ಅವ್ರು ಯಾರು ತಗೊಂಡಿಲ್ವಾ? It's okay ಅಲ್ವಾ? ಇವಾಗ ಮತ್ತೆ
ನಾನು ರೀಸೆಂಟ್ಲಿ ನೋಡ್ತಿರೋದು ನಿಮ್ಮ ವಿಡಿಯೋನ ಫೇಸ್ಬುಕ್ಕಲ್ಲಿ, ಚೆನ್ನಾಗಿ ಮಾಡ್ತೀರಾ.
thank you bro, thank you bro.
Thank you.
ಇವಾಗ ಹೇಗೆ ಬ್ರೋ ಹೋಗ್ತಾ?
ಈ ಕುಕ್ಕೆಗೆ ಹೋಗ್ಬೇಕು, ಅದಕ್ಕೆ ಬಸ್ ವಿಚಾರಿಸ್ಕೊಳ್ಳೋಣ ಬಂದೆ.
ಅಲ್ಲಿರೋ ಬಸ್ಸೆಲ್ಲ ಕುಕ್ಕೆ ಹೋಗ್ತಾ ಇತ್ತಲ್ಲ, ಇದು
ಎಲ್ಲಿ ಈಗ ಬಂದು ಇದು ಇದರಿಂದ ಸೌತಡ್ಕದಿಂದ
ಹಂಗ ಅಲ್ಲ, ಆರ್ಚ್ ಹತ್ರ ಇತ್ತಲ್ಲ ಬಸ್, ಅಷ್ಟು ಬಸ್ಗಳೆಲ್ಲ ಕುಕ್ಕೆಗೆ ಹೋಗ್ತಾವಂತೆ.
ಹೌದಾ?
ಅದೇ ಟೈಮಿಂಗ್ಸ್ ಗೊತ್ತಿಲ್ಲ, ವಿಚಾರ್ಸಕ್ಕೆ ಹೋಗೋದು.
ಇಲ್ಲಿ ಬರಲ್ವಾ?
ಇಲ್ಲೂ ಬರ್ತವೆ, ಇಲ್ಲೂ ಬರ್ತವೆ.
ಇಲ್ಲಿ ಬರುತ್ತಾ?
ಹಾಂ,
ಈಗ ಜಸ್ಟ್ ಆಟೋಲ್ಲಿ ಕೂತ್ಕೊಂಡು ನಿಮ್ಮ ನೆನ್ಸ್ಕೊಂಡ್ ಬರ್ತಿದ್ದೆ, ವಿಡಿಯೋ ಮಾಡ್ತಾರಲ್ಲ ಅವರು ಅಂತ.
thank you thank you.
Thank you.
ಬರ್ತೀನಿ.
Okay bro, thank you.
Sir bus ಈಗ ಹೊಸಪೇಟೆಗೆ ಇಲ್ವ ಇವಾಗ?
ಹೊಸಪೇಟೆ ಹೋಗ್ತಲ್ಲ ಅದು, ನಿಂತಿದೆಯಲ್ಲ ಹೊಸಪೇಟೆ ಬಸ್ಸುಗಳು.
ಯಾವುದು ಈಗ ಅದು ಹೋಗ್ತದಾ?
ಹ್ಞೂ,
ಸರಿ.
ಹೊರನಾಡು ಶೃಂಗೇರಿಗೆ ಹೋಗಿ ಅಲ್ಲಿಂದ ಮುರುಡೇಶ್ವರಕ್ಕೆ ಹೋಗ್ಬೋದಾ?
ಅಲ್ಲಿಂದ ಉಡುಪಿ ಬಂದರೆ ಆಯಿತು, ಉಡುಪಿಗೆ ಆ ಕಡೆ ಸಿಗುತ್ತೆ ಅವು.
ಸಿಗುತ್ತಾ? ಫಸ್ಟ್ ಉಡುಪಿಗೆ ಹೋಗಿ ಅಲ್ಲಿಂದ ಬಸ್ ಸಿಗುತ್ತಾ?
ಹ್ಞೂ.
Thanks. So ಈ ಗ್ರೀನ್ ಬಸ್ಸು ಹೊರನಾಡು ಶೃಂಗೇರಿ ಹೋಗುತ್ತೆ ಅಂತ ಹೇಳಿದ್ರು. ಅದು ಹೋದ್ಮೇಲೆ ಅಲ್ಲಿಂದ ಉಡುಪಿ ಬಸ್ ಹತ್ತಿದ್ರೆ ಹೋಗ್ಬೋದು ನಾವು ಮುರುಡೇಶ್ವರಕ್ಕೆ. ಸೊ ಹೊರನಾಡಿಗೆ ಹೋಗುತ್ತೆ ಅನ್ಕೊಂಡಿದ್ದು, ಹೋಗಲ್ಲ ಅಂತ ಅವರು ಅದು ಶಿವಮೊಗ್ಗ ಹೋಗುತ್ತೆ.
ಯಾರು ಹೇಳಿದ್ರಿ? ಹಾಂ, ಏ ಹೋಗಪ್ಪ, ಹೋಗ್ತತಿ, ಅಲ್ಲೇ ಹೋಗ್ಬೇಕು. ಹೋಗಿ ಹೋರಿ, ಹತ್ಕೊಳ್ರಿ, ಹತ್ಕೊ ಹೋರಿ ನೀವು, ನೋಡೋಣ.
ಇವ್ರು ಬಿಟ್ ಕಂಡಕ್ಟ್ರೇ ಇಲ್ಲ ಅಂತ ಇವರು.
ಏ ಅದಾರ ಹೋಗು, ಅಲ್ಲಿ ಎಂಟ್ರಿ ಹಾಕ್ಸಕ್ ಹೋದ್ರೆ ಬರ್ತಾರ ಹೋಗು.
ಹಾಂ, ಇವರೇ ಅಲ್ವಾ?
ಯಾರು ಹೇಳಿದವ್ರು ಹೋಗೋದಿಲ್ಲ ಅಂತ ಹೇಳಿ ಹತ್ರಿ ನೀವು.
ಅವರೇ ಹೇಳಿ. ಒಂದು ನಿಮಿಷ. ಸೊ ಇವಾಗ ಹೊರನಾಡು ಹೋಗೋಕ್ಕೆ ಫಸ್ಟು ಧರ್ಮಸ್ಥಳದಿಂದ ಕೊರಟಗೆರೆ ಹೋಗ್ಬೇಕಂತೆ, ಆಮೇಲೆ ಅಲ್ಲಿಂದ ಬೇರೆ ಬಸ್ ಎತ್ಕೊಂಡು ಹೋಗೋದಂತೆ. ನೋಡೋಣ.
ಈ ಸತಿ ಇಲ್ಲಿ ಬಂದಿವೆ.
ಇಲ್ಲಿ ಕನ್ನಡದಲ್ಲಿ ಕೊರಟಗೆರೆ ಅಂತ ಐತೆ, ಇಂಗ್ಲೀಷಲ್ಲಿ ಕೊರಟಗೆರ್ ಅಂತ ಐತೆ. ಓಕೆ, ಏನೋ ಒಂದು. ಓಕೆ, ಜಾಗ ಬಿಟ್ವಿ.
ಅದೊಂದು ಧೂಳಿಂದನೇ ಬ್ರೌನ್ ಕಲರ್ ಆಗೈತಿ. ಈ ಬಸ್ ಎಲ್ರಿಗೂ ಇದೇನೇ ಬಸ್ ಬಿಡ್ತಾರೆ. ಆಂಬುಲೆನ್ಸ್, ಪೊಲೀಸ್. ದೊಡ್ಡವ್ರೆ, ನಿಮ್ ಕೈ ಏನಾಯ್ತು? ಮಿಷನ್ ವುಡ್ಡ, ವುಡ್ ಪ್ಲೈವುಡ್ ಮಿಷಿನ್.
ಡಬ್ಬಲ್ ಒಂದ ಏನಾಗಿಲ್ಲ.
ಅಬ್ಬಾ, ಅದೊಂದು ಬಿಟ್ಟು ಮಿಕ್ಕಿ ನಾಲ್ಕು ಎಂಟು ಬೆರಳು ಹೋಗವೆ.
ಇದು ಎಂತದವ ಇದು ಮೊಬೈಲ್ ಎಂತ ಕ್ಯಾಮ್ರಾ ಕ್ಯಾಮ್ರಾ.
ಸೊ ಇಲ್ಲಿ ಒಂದೇ ಒಂದು ಗಾಡಿ ಪ್ರಾಬ್ಲಮ್ ಇಂದ ಎಷ್ಟು ದೊಡ್ಡ ಜಾಮ್ ಆಗ್ತಿದೆ ನೋಡಿ. ಅದು ಕಟ್ಟಡಿಯೋ ಜಾಗ ಇದೆ. ಬನ್ನಿ ಬನ್ನಿ. ಸೊ ಗಾಡಿ ಪಲ್ಟಿ ಆಗಿದೆ ಅಂತೆ. ಕಾಣಿಸ್ತಿದೆ. ಇವ್ರು ಹೆವಿ ಡ್ರೈವಿಂಗ್ ಸ್ಕಿಲ್ಸ್ ಬೇರೆ. ಸೊ ಗ್ರೀನ್ ಬಸ್ ಇಂದ ಹಿಡಿದು ಈ ರೆಡ್ ಬಸ್ ಹತ್ತಿದ್ವಿ, ಯಾಕಂದ್ರೆ ಇದು ಹೊರನಾಡಿಗೆ ಹೋಗುತ್ತೆ.
ಆಸ್ಪತ್ರೆ.
ಏನೋ 1.5 ಅವರು
ಹಾಂ, ಸರಿ ಸರಿ.
ಅಲ್ಗೋದ್ಮೇಲೆ ಪ್ಲಾನ್ ಚೇಂಜ್ ಆದ್ರೆ ಆಯ್ತದೆ, ಇಲ್ಲಾಂದ್ರೆ ಈ ಪ್ಲಾನ್ ಇದ್ದಂಗೆ ಹೋಯ್ತದೆ. ಇಲ್ಲಿ ನೋಡಿ, ಸೇಮಂತನ್ ತೋರ್ಸು.
ಹೋಗ್ತೀರಾ ಇಲ್ಲ ನಾಳೆ ಹೋಗ್ತಿರೋ ಆಟಾಗಿ?
ಇವತ್ತೇ ಹೋಗ್ಬೇಕು.
ಕಾಸು ಐತೆ ಬಸ್ಸಿಗೆ?
ಇದೆ ಇದೆ. ಸೊ ಪವಿತ್ರ ಅಲ್ಲಿ ಸ್ಟ್ಯಾಂಡಿಂಗ್, ಸಂಜೆ ಅಲ್ಲಿ ಸಿಟ್ಟಿಂಗ್, ವರ್ಷಿತಾ ಇಲ್ಲಿ, ಓ ವರ್ಷಿತಾ ಇಲ್ಲಿ, ಹೇಮಂತ ಇಲ್ಲಿ, ವರುಣ್ ಇಲ್ಲಿ, ನಾನಿಲ್ಲಿ. ಲೇಟಾಗಿ ಬಂದರೆ ಇದೇ ಇಶ್ಯೂ, ನಿಂತ್ಕೊಂಡಿರ್ಬೇಕು. ನಾವು ಡೆಸ್ಟಿನೇಷನ್ ರೀಚ್ ಆದರೆ ಹೇಗೆ ಮಲಿಕೊಂಡವ್ರು ನೋಡಿ ಆರಾಮಾಗಿ. ಏ ವರ್ಷಿ, Bhavi, Varshi, we are on spot, get up. ಈ ಕಡೆ bathrooms and toilets, bus stand. ಈಗ ಸ್ವಲ್ಪ ವಿಚಾರಿಸ್ಬೇಕು, ವಿಚಾರಿಸ್ಕೊಂಡು ಬರೋಣ. ನನ್ನ ಮುಖ ಎಲ್ಲಿ ಕಾಣಿಸ್ತೈತೆ.
ಹೊಸಕೋಟೆಗೆ ಬಂದು ಫೋನ್ ಹಾಕ್ತೀನಿ.
ಸೊ ಏನಂದರೆ ಈ ಬಸ್ ಏನಿದೆ ಇದೆಲ್ಲ ಇರ್ತದೆ.
ಹ್ಞೂ ಆಯಿತು.
ಇಲ್ಲಿ ಅಕ್ಕಪಕ್ಕ ರೂಮ್ಸ್ ಹುಡಿಕೊಂಡ್ಬೇಕು, ಯಾಕಂದರೆ ಬೆಳಗ್ಗೆ 6 ಗಂಟೆಗೆ ಕಾರ್ಕಳಕ್ಕೆ ಹೋಗೋ ಒಂದು ಬಸ್ ಅದು. ಕಾರ್ಕಳದಿಂದ ಮುರುಡೇಶ್ವರಕ್ಕೆ ಹೋಗ್ಬೇಕು. ಸೊ ಬೆಳಗ್ಗೆ 6 ಗಂಟೆಗೆ ಇವತ್ತು ಇಲ್ಲೇ ಹಾಲ್ಟು.
ಏ ಬಾರ ಇಲ್ಲೇ, ಲೇ ಬಾರ ಇಲ್ಲೇ, ಏನು ಆಟಗಾರ ಆಡ್ತಿದ್ಯಾ?
ಇನ್ನೇನ? ಓಕೆ, ಸ್ಕೂಲಿಂದಲೇ ಬಂದಿದ್ದಾರೆ.
ಇಲ್ಲ, ಇಲ್ಲಿ ಹಿಂದಿಲೂ ಬರ್ದವ್ರೆ, ಇಂಗ್ಲೀಷಲ್ಲೂ ಬರ್ದವ್ರೆ. ಓ ಏನು ನಮಗೆ ಬರಲ್ಲ. ಏನು ಬರಿಬೇಕು? ಮೊಬೈಲ್ ನಂಬರ್ ಹೇಳಿ.
ಚೆಕ್ಔಟ್ 7 8. ಚೆಕ್ಔಟ್ ಅದಕ್ಕೆ ನಾವು ರಿಟರ್ನ್ ಬರ್ತದ?
ಒಂದು ರೂಮಿಗೆ 50 ರೂಪಾಯಿ ವಾಪಸ್.
ಟಾಯ್ಲೆಟಾ? ಅದಕ್ಕೂ ಬೇರೆ ಪ್ರೈಸಾ?
ಪ್ರೈಸ್ ಎಲ್ಲ ಒಂದೇ.
ವೆಸ್ಟರ್ನ್ ಏರ್
ವೆಸ್ಟರ್ನ್ ಆದ್ರೆ ಮೇಲೆ, ಇಂಡಿಯನ್ ಆದ್ರೆ ಕೆಳಗೆ.
ಮೇಲೆ ಹೋಗಿ.
Door number Siddappa compound, RR temple road. ಇವಾಗ ಪಂಚೆ ತಗೊಬೇಕಾ ನಾನು?
ನಡೀರಿ. ಊಪರ್ ಚಲೋ. 58, 59 ಇಲ್ಲ, 45ಇಂದ 65 ಈ ಕಡೆನೇ ಬಾ. ನಾನು ಸೀಕ್ರೆಟ್ ಹೇಳೇನಾ? 59 ನನ್ನ ರೋಲ್ ನಂಬರ್. ಸೊ 59, ಇದು 58. ಓ, ಇದೆಂಥದ್ದು ಇದು? ಕರ್ರ ಏನು ಕಾಣಿಸ್ತಾನೆ ಇಲ್ಲ ಇಲ್ಲಿ. 58 ಗರ್ಲ್ಸ್ ಸೆಕ್ಷನ್ ಹೆಂಗಿದೆ?
ಓಕೆನಾ ಎಲ್ಲ?
ಚೆನ್ನಾಗಿದೆ. Same same.
ಇವ್ರ ಫೋಟೋ ಇದೆ ಅಂತಿಲ್ಲ.
ಇವ್ರು ಯಾರು?
ಯಾರಂತ ಮಾತ್ರ ಕೇಳ್ಬೇಡ.
ಧರ್ಮಸ್ಥಳ ಶ್ರೀ ಕ್ಷೇತ್ರ ಹೊರನಾಡು. ಅದು ಸಂಬಂಧಪಟ್ಟ ವ್ಯಕ್ತಿಗಳಿರ್ಬೇಕು. ಬಾ, ಇಲ್ಲೂ ಐತೆನಾ?
ಅಯ್ಯೋ, ಇದೆ.
ಹಾಂ, ಇಲ್ಲೂ ಇದೆ, ಕ್ಲಾಕು ಇದೆ, ಕರೆಕ್ಟಾಗಿ ಎದೊಳ್ಳಿ ಅಂತ. ಓಕೆ, ಆದ್ರೆ ರೆಡಿ. ನೀನು ಕೊಡು. ಸರು.
ತುಂಬ ಚೆನ್ನಾಗಿದೆ ಬ್ರೋ.
ಪಾ, ಇದೊಂದು ಲೈಟ್ ಕತ್ಲಲ್ಲಿ ಏನೋ ಕಾಣ್ತಲ್ಲ. ಸರಿ ಸಿಗೋಣ. ನಿನ್ನೆ ತಾನೇ ಇಸ್ಕೊಂಡಿದ್ದು, ನೆನ್ನೆಲ್ಲ ಮೊನ್ನೆ ಇಸ್ಕೊಂಡಿದ್ದು ಜಯನಗರದ್ದು.
ನೀವು ನಿಜ ಬ್ರೋ, ಬೆಳಗ್ಗೆ ಅನ್ಕೊಂಡೆ, ವಿಡಿಯೋಸ್ ನೋಡ್ತಾ ಇದ್ದೆ, ಎಲ್ರಿಗೂ ಸಿಗ್ತಾರಲ್ಲ, ನಮ್ಗೆ ಸಿಕ್ಕಿಲ್ಲ ಯಾವತ್ತೂ ಅಂತ ಬೇಜಾರಾಗಿತ್ತು. ನೀವು ಸಿಕ್ಕಿದ್ರಲ್ಲ, ನಿಜ ಬ್ರೋ, ಒಂಥರ ಇನ್ಸ್ಪಿರೇಷನ್ ಬ್ರೋ. ನಿಮ್ಮಿಂದ ವಿಡಿಯೋಸ್ ಎಲ್ಲ ಮಾಡಬೇಕು ಅಂತ ಶುರು ಮಾಡಬೇಕು ಅಂತ ನಾನು ಇದ್ದೀನಿ.
ಮಾಡಿ ಸಿಂಪಲ್, ಏನೇನು ಸಿಗುತ್ತೆ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ, ಎಲ್ಲ ಮರ್ಜ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಹೇಗೆ ಹೇಳ್ತಾರೆ ಹಂಗೆ ಹೇಳ್ಕೊಂಡು ಹೋಗಿ ಅಷ್ಟೇ. ಜನಕ್ಕೆ ಅದೇ ಸಿಂಪಲ್ ಆಗಿ ಹೇಳ್ದವ್ರೆ ಸಾಕು, ಅಷ್ಟೇ ಜನಕ್ಕೂ ಬೇಕಾಗಿರೋದು.
ನಿಮ್ಮನ್ನ ನೋಡ್ಬಿಟ್ಟೆ ಬ್ರೋ, ನಾನು ಮಾಡಬೇಕು ಅಂತ ಅಂದ್ಕೊಂಡೆ.
ಮಾಡಿ, ಸಪೋರ್ಟ್ ಮಾಡೋಣ ಅದನ್ನೇನು.
ಮಾಡಿ.
ಸೊ ರೂಮ್ಗೆ ಹೋಗೆಲ್ಲ ರೆಡಿ ಆದ್ವಿ. ಇವಾಗ ದೇವರ ದರ್ಶನಕ್ಕೆ ಹೊರಟ್ವಿ. ಕಮಾನ್. ಇಲ್ಲ ಅಲಂಕಾರಗಳು, ನ್ಯೂ ಇಯರ್ ಪಾರ್ಟಿ ಎಲ್ಲ ಕಡೆ ಇದೆ. ಆದಿ ಶಕ್ತಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ಹೊರನಾಡು. Way to Darshan. ನಾನು ಚಿಕ್ಕವನಾಗಿದ್ದಾಗ ಒಂದು ಟೈಮಲ್ಲಿ ಬಂದಿದ್ದೆ, ಅಷ್ಟೇ ನೆನಪಿರೋದು ನನಗೆ. ಒನ್ ಟೈಮ್ ನಾನು ಒಂದು 2 ಸತಿ ಬಂದಿರ್ತೀನಿ, ಅಮ್ಮ ಕರ್ಕೊಂಡು ಬಂದಿರ್ತದೆ, ಅಪ್ಪ ಅಮ್ಮ. ಅದಾದ್ಮೇಲೆ ಇವತ್ತೇ ಬರ್ತಾ ಇರೋದು. ಹಾಂ ಹಾಂ ಹಾಂ, ಒಂದು ರೌಂಡ್ಗಳು ಹಾಕ್ಬೇಕು ಹಿಂಗೆ. ಫ್ಯಾಮಿಲಿ ಜೊತೆ ಬರ್ತಾ ಇದೀವಿ. ನೈಸ್. ದರ್ಶನ ಆದ್ಮೇಲೆ ಸಿಗೋಣ. ದರ್ಶನ ಮುಗೀತು, ಬೇಗನೆ ಮುಗೀತು, within less than 10 minutes.
10 minutes.
ನಾಳೆ ಬೆಳಗ್ಗೆ 6 ಗಂಟೆ ಒಳಗಡೆ.
ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು.
ವರುಣ್ ಆಗ್ಲೇ ಬಂದ್ಬಿಟ್ಟಿರ್ತಾನೆ.
ಇಡ್ಸದ್ನಾ?
ಅಲ್ಲೇ ಒಂದು ನೋಡು.
ಕೆಳಗಡೆ ವೈರ್ ಕನೆಕ್ಷನ್ ಕೊಟ್ಬಿಟ್ಟು ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ಬೋದು.
ಹಾಂ ಹಾಂ ಅಲ್ವಾ? ಮಾಡ್ಬೋದು ಮಾಡ್ಬೋದು. ಹಾಂ, everything is nice. Shri Annapoorneshwari hotel. Okay, ಇದು ಬೆಲೆ ಪಟ್ಟಿ
ಇನ್ಸ್ಟಾಗ್ರಾಮ್, ಸಾರಿ, ಇನ್ಸ್ಟಾಗ್ರಾಮ್ ಡೈಲಿ ಹೋಗೋದು ಮಾಡ್ತೀರಲ್ಲ ನೀವು.
ಇನ್ಸ್ಟಾಗ್ರಾಮಲ್ಲಿ.
ನಾನು ನೋಡ್ತಿರ್ತೇನೆ, ನೀವು ಕಾಲೇಜ್ ಹೋಗೋದು, ಅಲ್ಲಿ ಪೂಜೆ ಮಾಡಿದ್ದು, ಯಾರೋ ಮೊನ್ನೆ ತಿಥಿ ಮಾಡ್ತಾ ಇದ್ರು ಅಂತ ನಿಮ್ಮ ಚಿಕ್ಕಪ್ಪನ ಯಾರು, ಅದೆಲ್ಲ ನೋಡಿದ್ದೀನಿ ನಾನು.
Thank you, thank you. Sir, ನನ್ನ ವಿಡಿಯೋ ಇಲ್ಲಿವರೆಗೂ ರೀಚ್ ಆಗ್ತೈತೆ.
ಅಲ್ಲ, ನಾನು ನೋಡಿದ್ದೀನಿ, ನಾನು ಸಡನ್ ನಿಮ್ಗೆ ಇವಾಗ ಒಂದು ರೀಸೆಂಟಾಗಿ ಮಾಡಿದ್ರಿ, ಇದೇ ಗೆಟಪ್ ಮಾಡಿದ್ರಿ, ತೆಗ್ಸಿ ತಿರುಪತಿಗೆ ಹೋಗಿದ್ರಾ?
ಹಾಂ, ಅದೇ ಇದು ಮಂತ್ರಾಲಯಕ್ಕೆ ಹೋಗಿದ್ದು.
ಅಲ್ಲೂ ಮಾಡಿದ್ರಿ ವಿಡಿಯೋ ಅಲ್ಲ? ಹೆಸರು ನಂಗೆ ನೆನಪಿಲ್ಲ, ಬಟ್ ವಿಡಿಯೋಸ್ ನೋಡ್ತಿರ್ತೀನಿ,
Tej_2k2
ನೋಡ್ತಿರ್ತೀನಿ, ಡೈಲಿ ನೋಡ್ತೀನಿ ವಿಡಿಯೋ.
Thanks sir. ಇದೇ ಫಸ್ಟು 5K video recording. ಕೈ ಕೂಡ ಕಾಣಿಸುತ್ತಲ್ಲ ಇಲ್ಲಿ? ಕಾಣಿಸುತ್ತೆ.
ರಿವರ್ಸ್ ಹೊಡಿಬೋದಲ್ಲ?
ರಿವರ್ಸ್ ಇದು ಫುಲ್ ರೆಕಾರ್ಡ್ ಆಗ್ತೈತೆ. ಒಂದು ತಿಂದು ನೋಡೋಣ ಹೆಂಗೆ ಬರ್ತದೆ. ಹಾಂ, ದಿನ ಹಂಗೇನಿಲ್ಲ. ಈ ಕೆಳಗಡೆ ಬೆಳಕರು ಕಾಣಿಸುತ್ತೆ. ನಾನು ಬೆಂಗಳೂರಲ್ಲಿರೋನು, ಬೆಂಗಳೂರಿಂದ ಇಲ್ಲಿವರೆಗೂ ಬಂದು ಎಲ್ಲ ಒಬ್ಬರು ಸಿಗ್ತಾರೆ, ಖುಷಿ ಅವೆಲ್ಲ. ಟೈಮು ವಿಡಿಯೋ ಎಲ್ಲಿವರೆಗೂ ರೀಚ್ ಆಗ್ತೈತೆ, ಜನ ಲೈಕ್ ಮಾಡ್ತಾರೆ, ಹೋಗ್ತೈತೆ ಬಿಡು, ಟೈಮ್ ಹೇಳೋಕ್ಕಾಗಲ್ಲ.
ಟ್ರಿಪ್ಗೆ ಹೋದಾಗ ಗೊತ್ತಾಗತ್ತೆ ರಿಯಾಲಿಟಿ.
ಟ್ರಿಪ್ಪ ಯಾವ ಟ್ರಿಪ್ಪ?
ಇವಾಗ ಬಂದ್ರಲ್ಲ, ರಿಯಾಲಿಟಿ ಗೊತ್ತಾಗ್ತೈತೆ.
ಹಾಂ, ಹಂಗ ಓಕೆ.
ಕಂಟಿನ್ಯೂಸ್ ನೋಡ್ತಾ ಇದ್ರೆ
ಕಂಟಿನ್ಯೂಸ್ ಇನ್ನೂ ಒಂದು ನಾಲ್ಕೈದು ವಿಡಿಯೋ ನೋಡಿರ್ಬೇಕು.
ಟೆಂತಲ್ಲಿ ಮಾಡೋಕ್ಕಾಗಲ್ಲ ನಾನು ಈ ವಿಡಿಯೋನ.
ಎಂತಲ್ಲ.
ಹಾಸ್ಟೆಲ್ಗೆ ಹೊರಟೋದ್ರೆ ಅಲ್ಲಿ ಏನು ಮಾಡೋಕ್ಕಾಗತ್ತೆ?
ಹ್ಞೂ
ಅಲ್ಲಿ ಮೇಂಟೈನ್ ಮಾಡ್ಬೋದು. ಯಾರು ತಂದು ಕೊಟ್ಟಿದ್ದು? ದಡಪ್ಪ ಬರ್ತದೆ ಅವಾಗ. ದಡಪ್ಪ ಮಾಡೋ ಮರ್ಯಾದೆ ಮಾತಾಡೋಕ್ಕಾಗತ್ತಾ?
ಹೂವೇ ಎಲ್ಲಿ ಸಿಕ್ತು?
ಅಂಗಡೀಲಿ ನೀವಿರೋದು ಎಷ್ಟು ಹೇಳೋದು?
ಪಕ್ಕದ 10 ರೂಪಾಯಿ. ನಮಗದಿಲ್ಲ.
20 ರೂಪಾಯಾ?
10 ರೂಪಾಯಿ.
10 ರೂಪಾಯಿ
ಪರವಾಗಿಲ್ವಾ?
ಅದು 20 ರೂಪಾಯಿ
ಇದು ಅವನು ಇವಾಗ ಕೇಳ್ಕೊಂಡ್ ಬಂದಿರ್ತಾನೆ.
ಅಲ್ವಾ? ಏ ಇಲ್ಲ ಕಣ, ನೋಡ್ರೆ ಗೊತ್ತಾಗ್ತೈತೆ. 10 ರೂಪಾಯಿ, 10 ರೂಪಾಯಿ.
ಎಷ್ಟು? 15 ಕೊಟ್ಟಿದ್ದದಕ್ಕೆ.
ಯಾರ ನಿಂಗೆ ಯಾಮರ್ಸ್ಬಿಟ್ಟವ್ರು ನಡಿ. ಸರ್, ಜಾಗ ಬೆಳಗ್ಗೆ ತೊಗೊಂಡ್ ಬರ್ತೀನಿ.
ಹಂಗೆ ಹೇಳಕ್ಕಾಗಲ್ಲ, 10 ರೂಪಾಯಿ ಕೊಟ್ಟಿದ್ದು.
ನಮಗೆ ಗೊತ್ತಿಲ್ವಾ? ಸಿ ನಾನು ಕೇಳಲೇ ಇಲ್ಲ. ಅಲ್ಲೊಂದು ಬಜ್ಜಿ ತಿನ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಅನ್ನದಾನ ಸ್ಟಾರ್ಟ್ ಆಗಿದೆ ಅನ್ಕೊಂಡಿದ್ದೆ. ಏನಾಯ್ತು ಸಂಧ್ಯಾ?
ಅವರಿಬ್ರಲ್ಲಿ.
ಅವ್ರಲ್ವ ಏನಾಯ್ತು ಹೇಳಿ ಈ ಕಡೆ?
ಅವರಿಬ್ರಲ್ಲಿ.
ಅವ್ರು ಬರ್ತಾರೆ. ಏನಾಯ್ತು ಇವಾಗ?
ಊಟಕ್ಕೆ ಕೆಳಗಡೆ ಹೋಗ್ಬೇಕು. ಅವ್ರಲ್ಲಿ ತಿಂದಿರೋದು ನೀವೇನು?
ಹಾಂ ಕೇಳೋಣ, ಬರ ಬರ ಬರ, ಏ ಬರ್ರೋ. ಇಲ್ಲ ಇನ್ನು ಬಾ. ಬೆಳಕು ಬೇರೆ ಕಾಣಿಸ್ತಾ ಇಲ್ಲ. ಹಾಂ okay okay, see you next day.
ಇವಾಗ ಪ್ರಸಾದ ತಿನ್ನಲು ಹೋಗ್ತಾ ಇದ್ದೀವಿ.
ಸ್ವಲ್ಪ ಜೋರಾಗಿ ಮಾತಾಡಬೇಕು, ಮೈಕ್ ಪ್ರಾಬ್ಲಮ್ ಇದೆ.
ಪ್ರಸಾದ ತಿನ್ನೋಕೆ ಹೋಗ್ತಾ ಇದೀವಿ ಈಗ.
ಅನ್ನದಾನ ಸೇಮ್ ಬೋರ್ಡ್ ಧರ್ಮಸ್ಥಳದಲ್ಲೂ ಕಾಣಿಸಿತ್ತು, ಎಲ್ಲ ಕಡೆ ಒಂದೇ.
ಅನ್ನದಾನ ಮಹಾದಾನ ಶ್ರೇಷ್ಠ ದಾನ.
ಪಕ್ಕ ಕೇಳ್ತಿರಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ. ಸರಿ ಸರಿ ರೆಡಿ.
ಸಾರಿ. ಅನ್ನದಾನ ಮಹಾದಾನ ಶ್ರೇಷ್ಠ ದಾನ. ನಾನು ಕಾಣಿಸ್ತಾನೆ ಇಲ್ಲ.
ಸರಿ, ಕಟ್ ಮಾಡಿ ಆಮೇಲೆ ಮಾಡಿ ಬನ್ನಿ. ಓಕೆ, ನಾವು ಜಸ್ಟ್ ಒಂದು 5 ಸೆಕೆಂಡ್ ಲೇಟ್ ಆಗಿದ್ವಿ ಅಷ್ಟೇ. ಅದಕ್ಕೆ ನಾವು 1 2 3 4 5 6ನೇ ಮೆಂಬರ್ ಆಗಿದ್ದೀವಿ ಹಿಂದುಳಿಯೋಕ್ಕೆ. ಆಮೇಲೆ ಛಾಯಾಗ್ರಹಣ ನಿಷೇಧಿಸಲಾಗಿದೆ. ಸೊ ಊಟ ಆದಮೇಲೆ ನೋಡಿ. ಸೊ ಊಟ ಎಲ್ಲ ಸೂಪರಾಗಾಯಿತು. ಇವಾಗ ಎಕ್ಸಿಟ್ ಆಗೋ ಸಮಯ. ಸೇಮ್ ಸ್ಕೀಮ್ ಬಾ ಹೋಗೋಣ. ಸ್ಕೂಲ್ ಸ್ಟೂಡೆಂಟ್ಸ್ ಚೆನ್ನಾಗಿತ್ತಲ್ಲ?
ಅಮೃತ ಥರ ಇತ್ತು ಊಟ.
ಆದರೆ ನನಗೆ ಮಜ್ಜಿಗೆ ಮಾತ್ರ ಚೆನ್ನಾಗಿತ್ತು. ಮಜ್ಜಿಗೆ, ಏ ಮಜ್ಜಿಗೆ, ಆದರೆ ಮಜ್ಜಿಗೆ ಸ್ವೀಟ್ ಜೊತೆ ಮಿಕ್ಸ್ ಆದಾಗ ಒಂಥರ ಅನ್ಸ್ಬಿಡ್ತಪ್ಪ. ಮಜ್ಜಿಗೆ ಮಾತ್ರ ಸೂಪರ್ ಆಗಿತ್ತು, ಉಳ್ಳುಳ್ಳಿಗೆ. ಇಲ್ಲಿ ಲೈಟ್ನ ಮುಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಲೈಟ್ ತೆಗೆದ್ರೆ ಎಫೆಕ್ಟ್ ಆಗುತ್ತೆ. ಈ ಸ್ಕ್ರೀನ್ ಗಾರ್ಡ್ ಹಾಕ್ಸಿರೋದೇ ಪ್ರಾಬ್ಲಮ್ ಆಗೋಯ್ತು ಅನಿಸ್ತೈತೆ. 3,500 ಕಿತ್ತಾಕೋಕ್ಕೂ ಮನ್ಸಾಗ್ತಾ ಇಲ್ಲ ಇವಾಗ. ಜೈ ಶ್ರೀರಾಮ್.
ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಅಷ್ಟೇನಾ ಸಾಂಗ್ ಇತ್ತಲ್ಲೇ?
ಜಯ ಹನುಮಂತ ವಾನರಯೋಧ ವಾಯುಪುತ್ರ ವಜ್ರಕಾಯ ದೀನಬಂಧು ಜಯ ಹನುಮಾನ್.
ರಘುಪತಿ ರಾಘವ ರಾಜ ರಾಮ ಎನ್ನುತ್ತಾ ಮಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ, ರಾಮನ ಮುಖ್ಯ ಪ್ರಾಣ ಹನುಮ, ಹನುಮಾನ ಪ್ರಾಣ ರಾಮ ನಮ. ಹೇ ರಾಮನ ಮುಖ್ಯ ಪ್ರಾಣ ಹನುಮ, ಹನುಮಾನ ಪ್ರಾಣ ರಾಮ ನಮ.
Nice. Okay, good night, bye. ಆಯ್ತು, ಚಿಕ್ಕಾಪಟ್ಟೆ ಬನ್ನಿ.